ವಿದ್ಯಾರಣ್ಯ ನಗರ ಅಂತ ಹೇಳಿದರೆ ಉಳ್ಳಾಲದಲ್ಲಿ ಒಂದು ಬಹಳ ಚಂದದ ಒಂದು ಏರಿಯಾ. ಅಂದರೆ ರೋಡೆಲ್ಲ ಆಗಿ ಇದ್ದು ಹೋಗಲಿಕ್ಕೆ ಬರಲಿಕ್ಕೆಲ್ಲ ತುಂಬ ಇಲ್ಲಿ ಒಂದು ಅನುಕೂಲ, ಭಾರಿ ಚಂದ ಇತ್ತು. ಆದರೆ ಇನ್ನು ನಮ್ಮ ರಾಜಕಾರಣಿಗಳು ಇದು ರಾಜಕೀಯ ದ್ವೇಷದಿಂದ ಇಲ್ಲಿ JDS, Congress ಮತ್ತು BJP ಅಂತ ಹೇಳಿ ಯಾರಾದರೂ ವಿನ್ ಆದರೆ ಇಲ್ಲಿಗೆ ಸ್ಯಾಂಕ್ಷನ್ ಆದ ಹಣವನ್ನು 74 ಲಕ್ಷ ಇಲ್ಲಿ ಸ್ಯಾಂಕ್ಷನ್ ಆಗಿದೆ. ನನಗೆ ಅಲ್ಲಿ ಒಬ್ಬ ಡ್ರೈವರ್ ಇದ್ದಾನೆ, ಅವನು ಹೇಳಿದ್ದಾನೆ ನಿಮ್ಮ ಈಚೆಯಿಂದ ಈ ರೋಡಿಗೆ 74 ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂತ. ಹಾಗೆ ನನಗೆ ಕೂಡ ಖುಷಿ ಆಯಿತು. ಎಷ್ಟೋ ಸಮಯದಿಂದ ನಾವು ನೀರಲ್ಲಿ ನಡ್ಕೊಂಡು ಹೋಗುದು ಸರ್. ಈಗ ವೆಹಿಕಲ್ ಇದ್ದವರು ಇದರಲ್ಲಿ ಹೋಗ್ತಾರೆ, ಸೈಕಲಲ್ಲಿ, ಸ್ಕೂಟರಲ್ಲಿ, ಬಸ್ಸಲ್ಲಿ, ರಿಕ್ಷಾದಲ್ಲಿ ಹೋಗ್ತಾರೆ. ನಾವು ಯಾವುದರಲ್ಲಿ ಹೋಗಬೇಕು? ನಾವು ನಡ್ಕೊಂಡೇ ಹೋಗುದು. ನಮ್ಮ ಎಷ್ಟು ಚಪ್ಪಲ ಹಾಳಾಯ್ತು ಇಲ್ಲಿ, ನೀರಿಗೆ ಬಿದ್ದು ಕೆಸರು ಅಲ್ಲಿ. ಮಕ್ಕಳು, ಶಾಲೆಯ ಮಕ್ಕಳು ಇಲ್ಲಿಂದ ಹೋಗ್ತಾರೆ. ಆದರೆ ನಮ್ಮ ರಾಜಕೀಯ ವ್ಯಕ್ತಿಗೆ, ನಮ್ಮ ಖಾದರ್ ಅವರಿಗೆ ಇದು ಕಾಣುವುದಿಲ್ಲ ಅಂತ ಹೇಳಿದರೆ ಯಾಕೆ, ಹೇಗೆ? ಇವರು ರಾಜಕೀಯಕ್ಕೆ ಬಂದ ಇವರ ಮನೆಯ ಹಣವನ್ನು ಖರ್ಚು ಮಾಡುವುದಾ ಇವರು? ಅಲ್ಲ, ಎಲ್ಲರ ಜನರ ಹಣವನ್ನೇ ಖರ್ಚು ಮಾಡುದು. ಅದರಲ್ಲಿ ಇವರು ತಾರತಮ್ಯ ಮಾಡುದು ಯಾಕೆ? ಅವರು ಇವರು ಅಂತ. ಇವರು ನಮ್ಮ ಪ್ರತಿನಿಧಿಗಳು, ಅವರು ಯಾರಾದರೂ ನಾವು ಅವರಿಗೆ ಗೌರವ ಕೊಡ್ತೇವೆ. ಹಾಗೆ ಇದಕ್ಕೆ ಗುದ್ದಲಿ ಪೂಜೆ ಮಾಡಿದ್ದಾರೆ ಅವರು. ಗುದ್ದಲಿ ಪೂಜೆ ಮಾಡಿ ಈಗ ಎಷ್ಟು 4 ವರ್ಷ ಆಯಿತು. ಇನ್ನು ಪಂಚಾಯತ್ ಓಟ್ ಯಾವಾಗ, ನೆಕ್ಸ್ಟ್ ಇಯರ ಯಾವಾಗ ಗೊತ್ತಿಲ್ಲ ನನಗೆ. 4 ವರ್ಷ ಆಯಿತು ಗುದ್ದಲಿ ಪೂಜೆ ಮಾಡಿದ ಫೋಟೋ ಕೂಡ ನಮ್ಮಲ್ಲಿ ಉಂಟು. ಮಾಡಿ ಹೋಗಿದ್ದಾರೆ, ಇಷ್ಟರ ತನಕ ಸುದ್ದಿ ಇಲ್ಲ. ಮುಸ್ತಾಫನಿಗೆ ಒಮ್ಮೆ ಬಂದರು ಓಟು ಕೇಳಲಿಕ್ಕೆ, ನಾನು ಏನು ಮಾತಾಡಲಿಲ್ಲ. ಅಂದರೆ ನಮಗೆ ಏನಾದರೂ ಒಂದು ಅವರು ಸ್ಪಂದಿಸಿದರೆ ಅವರ ಹತ್ರ ಯಾವುದು ಕೂಡ ಮಾತಾಡ್ಬೋದು. ಸ್ಪಂದಿಸದಿದ್ದವರ ಹತ್ರ ನಾವು ಮಾತಾಡಿ ಏನು ಪ್ರಯೋಜನ? ಇದ್ದಿರಲ್ಲೆಲ್ಲ ರಾಜಕೀಯ ತರಬಾರ್ದು ಇವರು. ಯಾಕಂತ ಹೇಳಿದರೆ ನಾವು ಸಾಮಾನ್ಯ ಜನರು, ಇವರು ನಮ್ಮ ಪ್ರತಿನಿಧಿಗಳು, ಇವರ ಬಗ್ಗೆ ನಮಗೆ ಗೌರವ ಉಂಟು. ಇವರು ಹೀಗೆ ಭಾಷೆ ಕೊಟ್ಟು ಭಾಷೆ ತಪ್ಪಿಸುವುದು ಯಾಕೆ ಇವರು? ನಾವೆಲ್ಲರೂ ಒಂದೇ ಅಲ್ಲ. ಒಂದೊಂದು ಸಣ್ಣ ಸಣ್ಣ ಓಣಿ ಕೂಡ ನಾನು ಕೆಲವು ನೋಡಿದ್ದೇನೆ, ಕೆಲವು ಕೌನ್ಸಿಲರ್ಗಳೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಇಂಟರ್ಲಾಕ್ ಹಾಕಿ ಅಷ್ಟು ಚಂದ ಉಂಟು. ನಮ್ಮ ಈ ಚಂದದ ಈ ಒಂದು ವಿದ್ಯಾರಣ್ಯ ನಗರ ಈಗ ಎಲ್ಲದಕ್ಕಿಂತ ಕಡೆಯಾಗಿದೆ. ನಾನು ಕೆಲವು ಸಲ ನೆನೆಸಿದೆ, ಯಾಕಂತ ಹೇಳಿದರೆ ಮಾಧ್ಯಮದವರನ್ನು ಕೂಡ ತರಿಸಿ ಅವರ ಹತ್ರ ಒಂದು ಫೋಟೋ ತೆಗೆಸಿ ಪೇಪರಲ್ಲಿ ಹಾಕುದಂತ. ಆದರೆ ಅವರು ಯಾವುದಕ್ಕೂ ಕೂಡ ಜಗ್ಗುವವರಲ್ಲ, ಗೊತ್ತಾಯ್ತಲ್ಲ. ಇಲ್ಲಿ ನಮ್ಮ ಎದುರಿಗೆ ಇಷ್ಟು ಜಾಗಕ್ಕೆ ಮಾತ್ರ ತುಂಬ ತೊಂದರೆ ಆಗುದು. ಹಾಗೆ ಟ್ಯಾಕ್ಸಿ ಕಟ್ತೇವೆ, ಆದರೆ ನಾವು ಟ್ಯಾಕ್ಸಿ ಕಟ್ಟಿದ ಹಣ ಎಲ್ಲಿ ಹೋಗ್ತದೆ? ಇವರಿಗೆ ಸ್ವಲ್ಪ ಜನರ ಒಂದು ಕಾಳಜಿಯನ್ನು ಇವರು ವಹಿಸಬೇಕಲ್ಲ. ಇಷ್ಟು ಡೆಂಗ್ಯೂ ಅದು ಇದೆಲ್ಲ ಬರ್ತಾ ಉಂಟು, ಇಲ್ಲಿ ಇದು ಕಾಯಿಲೆ ಎಲ್ಲ ಬರ್ತಾ ಉಂಟು, ನೀರು ನಿಂತು. ಇವರಿಗೊಂದು ರೋಡು ರಿಪೇರಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಹೇಗೆ? ಎಷ್ಟು ನಾವು ಮನವಿ ಎಲ್ಲ ಕೊಟ್ಟಿದ್ದೇವೆ, ತುಂಬ ಸಲ ನಾನು ಹೋಗಿದ್ದೇನೆ, ನನ್ನ ವೈಯಕ್ತಿಕವಾಗಿ ಕೂಡ ಕೊಟ್ಟಿದ್ದೇನೆ ನಾನು. ಮಾಡ್ತೇನಂತ ಹೇಳ್ತಾರೆ. 2 ಸಲ ಅವರು ಇಲ್ಲಿ ಕದ್ರಿಯಲ್ಲಿ ಅವರದ್ದೆಂತದ ಅವರು ಸರ್ಕಿಟ್ ಹೌಸ್ಗೆ ಹೋಗಿದ್ದೇವೆ, ಅಲ್ಲಿ ಕೂಡ ಮತ್ತೆ ಮಾಡುವ ಅಂತ ಹೇಳ್ತಾರೆ. ಇನ್ನು ಹೇಗೆ ಹೇಳಬೇಕು ನಾವು?
ಇವತ್ತು ನಾವು ಚೀರುಂಬ ಭಗವತಿ ದೇವಸ್ಥಾನದ ಪರಿಸರದಲ್ಲಿರುವಂಥ ವಿದ್ಯಾರಣ್ಯ ನಗರದಲ್ಲಿ ನಾವಿದ್ದೇವೆ. ಈ ಪ್ರದೇಶವು ಉಳ್ಳಾಲ ನಗರಸಭೆಯ ವ್ಯಾಪ್ತಿಗೆ ಬರುವಂಥದ್ದು. ಕಳೆದ ಹಲವಾರು ವರ್ಷಗಳಿಂದ ಈ ಪ್ರದೇಶದ ಜನರು ರಸ್ತೆಯ ಅವ್ಯವಸ್ಥೆಯಿಂದ ಕಷ್ಟಪಡ್ತಿದ್ದಾರೆ. ಚಿಕ್ಕ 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 ಮಕ್ಕಳು ಒಂದು ಶಾಲೆಗೆ ಹೋಗಬೇಕಾದ್ರೆ ಶಾಲೆಯಲ್ಲಿ ಹೋಗುವಂಥ ಯೂನಿಫಾರ್ಮ್ ಎಲ್ಲ ಕೂಡ ಒದ್ದೆ ಆಗ್ತದೆ. ಇಲ್ಲಿಯ ಹಲವಾರು ಜನರು ಹೋಗುವಾಗ ಪ್ರತಿನಿತ್ಯ ಕಷ್ಟವನ್ನು ಅನುಭವಿಸ್ತಿದ್ದಾರೆ. ರಸ್ತೆ ಎಲ್ಲ ಇವತ್ತು ಒಂದು ನೀರು ತುಂಬಿಕೊಂಡು ಕೆಸರು ಗದ್ದೆ ಆಗಿದೆ. ಆದರೆ ನಾವು ಸಂಬಂಧಪಟ್ಟ ಇವತ್ತು ಈ ಪ್ರದೇಶದ ಶಾಸಕರಾಗಿರುವಂಥ ಸನ್ಮಾನ್ಯ UT Khader ಅವರು ಇವತ್ತು ನಮ್ಮ ಸ್ಪೀಕರ್ ಅವರಾಗಿದ್ದಾರೆ. ನಮ್ಮ ಹೆಮ್ಮೆಯ ಪುತ್ರ, ಉಳ್ಳಾಲದ ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದು, ನಮ್ಮ ತುಳುನಾಡಿನ ಹೆಮ್ಮೆಯ ಪುತ್ರ UT Khader ಅವರು ಒಂದು ನಮ್ಮ ವಿಧಾನಸಭೆಯ ಅಧ್ಯಕ್ಷರಾಗಿದ್ದಾರೆ. ಆದರೂ ಕೂಡ ಈ ಪ್ರದೇಶವು ಇಂಥ ಪರಿಸ್ಥಿತಿಯಲ್ಲಿರುವಾಗ ನಮಗೆ ಭಾರಿ ಬೇಸರ ಆಗ್ತದೆ. ಅದರಿಂದಾಗಿ ಇಲ್ಲಿಯ ಜನರು ಹಲವಾರು ಸಂದರ್ಭದಲ್ಲಿ ಹಲವಾರು ಮನವಿಗಳನ್ನು ನೀಡಿದ್ದಾರೆ. ಆದರೂ ಕೂಡ ಇಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಆರೋಪಗಳು ಕೇಳಿ ಬರ್ತದೆ. ಕಳೆದ ಬಾರಿ ಕೂಡ ಈ ಪ್ರದೇಶದಲ್ಲಿ ಸುಮಾರು 90 ಲಕ್ಷ ರೂಪಾಯಿಗಳನ್ನು ಈ ಜಾಗಕ್ಕೆ ಮೀಸಲಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾ ಬರ್ತಿದ್ದಾರೆ. ಆ ಹಣವನ್ನು ಬೇರೆ ಕಡೆಗೆ ಅದನ್ನು ವರ್ಗಾಯಿಸಿದ್ದಾರೆ ಅಂತ ಹೇಳ್ಕೊಂಡು ಕೇಳಿ ಬರ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಾನು ವಿನಂತಿ ಮಾಡುವುದಂದ್ರೆ, ಇಲ್ಲಿ ಅಭಿವೃದ್ಧಿ ಕೆಲಸದಲ್ಲಿ ತಾವು ಯಾವುದೇ ರಾಜಕೀಯವನ್ನು ಮಾಡಬಾರ್ದು. ಕೂಡಲೇ ಇಲ್ಲಿಯ ಜನರ ಮೂಲಭೂತ ಸೌಕರ್ಯವಾದಂಥ ಒಂದು ರಸ್ತೆಯ ಒಂದು ದುರಸ್ತಿಯನ್ನು, ಕಾಮಗಾರಿಯನ್ನು ಕೂಡಲೇ ಕೈಗೆತ್ತಿಕೊಳ್ಬೇಕು ಅಂತ ನಾನು ವಿನಂತಿಸ್ತಿದ್ದೇನೆ. ಒಂದು ವೇಳೆ ವಿಳಂಬವಾದಲ್ಲಿ ನಾವು ಅನಿವಾರ್ಯವಾಗಿ ತುಳುನಾಡು ರಕ್ಷಾ ವೇದಿಕೆಯ ನೇತೃತ್ವದಲ್ಲಿ ಇಲ್ಲಿ ಎಲ್ಲರನ್ನು ಸಾರ್ವಜನಿಕ ಸೇರಿಸಿಕೊಂಡು ನಾವು ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗ್ತದೆ ಅಂತ ಹೇಳ್ತಿದ್ದೇವೆ. ನಮಸ್ಕಾರಗಳು.